ಮಾಂಡವ್ಯ ಇಂಟಿಗ್ರೇಟೆಡ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಂಡ್ಯ ತಾಲೂಕು ಮಟ್ಟದ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಪಟುಗಳು ಭಾಗವಹಿಸಿ ಕ್ರಮವಾಗಿ ಪಾಲಕರ ಮತ್ತು ಬಾಲಕಿಯರ ವಿಭಾಗದಲ್ಲಿ ಟೀಂ ಚಾಂಪಿಯನ್ ಆಗಿರುತ್ತಾರೆ నిసర్గ ఎస్ ట్రిపుల్ జంప్ మొదల స్థాన హండ్రెడ్ మీటర్స్నల్ ఎరదనే స్థాన క్రాస్ కంట్రీ రేస్ రేషన్ నాల్కే స్థాన లావణ్య సిఎస్ గౌద నీళ్ళు మొదలనే స్థాన కవ్య అమర్థ్రోన్నలు మొదలనే స్థాన మోనికా ఆర్ఎస్ ఇన్నూరు మీటర్స్నల్ మూరే స్థాన మందార మిత్రే బిఎల్ ಸಾವಿರದ ಐನೂರು ಮೀಟರ್ಸ್ನಲ್ಲಿ ಮೊದಲನೇ ಸ್ಥಾನ ಕ್ರಾಸ್ ಕಂಟ್ರಿ ರೇಸ್ನಲ್ಲಿ ಮೊದಲನೇ ಸ್ಥಾನ ಮುನ್ನೂರು ಮೀಟರ್ಸ್ನಲ್ಲಿ ಮೂರನೇ ಸ್ಥಾನ ಧನಲಕ್ಷ್ಮಿ ಎಮ್ ಎಸ್ ಟ್ರಾವೆಲಿಂಗ್ನಲ್ಲಿ ಮೊದಲನೇ ಸ್ಥಾನ ಪೀಪು ಶ್ರೀ ಕ್ರಾಸ್ ಕಂಟ್ರಿನಲ್ಲಿ ಮೂರನೇ ಸ್ಥಾನ ಪಡೆದು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ ಅವರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ ಹಾಗೂ ಇದೇ ರೀತಿ ಅವರು ಮುಂದುವರೆದು ನಮ್ಮ ಮಂಡ್ಯಕ್ಕೆ ಜಿಲ್ಲೆಗೆ ರಾಜ್ಯಕ್ಕೆ ಹಾಗೆ ನಮ್ಮ ದೇಶಕ್ಕೆ ಒಳ್ಳೆಯ ಕೀರ್ತಿಯನ್ನು ತರಲಿ ಈ ಎಲ್ಲ ಅವರ ಒಂದು ಕ್ರೀಡೆಗಳಲ್ಲಿ ಒಂದು ಸ್ಥಾನವನ್ನು ಪಡೆಯಲಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಮೇಡಮ್ ಹೋಗಿ ಅಂತ ಹಾರಿಸ ಕ್ರೀಡಾ ಜಗತ್ತು ಅಂತಕ್ಕಂಥದ್ದು ಮನೋಲ್ಲಾಸವನ್ನು ಕೊಡ್ತಕ್ಕಂಥದ್ದು ಮತ್ತು ಇಡೀ ಜಗತ್ತಿನಲ್ಲಿ ಎಲ್ಲರನ್ನು ತನ್ನ ಕಡೆ ಆಕರ್ಷಿಸುವಂಥದ್ದು ಎ ಸೌಂಡ್ ಬಾಡಿ ಎ ಸೌಂಡ್ ಮೈಂಡ್ ಇರ ಸೌಂಡ್ ಬಾಡಿ ಅಂತ ಹೇಳ್ತಾರೆ ದೇಹದ ಆರೋಗ್ಯ ಚೆನ್ನಾಗಿದರೆ ಮಾನಸಿಕ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ ಅಂತ ಹೇಳ್ತಾರೆ ಹೀಗೆ ಈ ವಿದ್ಯಾರ್ಥಿಗಳಿಗೆ ಎಲ್ಲಕ್ಕಿಂತಲೂ ಹೆಚ್ಚು ಕ್ರೀಡೆಗಳಲ್ಲಿ ಆಸಕ್ತಿ ಇದೆ ಮತ್ತು ಅದನ್ನು ಆಡೋದರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ ಸ್ನೇಹ ಒಂದು ಸಾಮರಸ್ಯವಾಗಿ ಬಾಳುವಂತಹ ಭಾವನೆ ಬರುತ್ತೆ ನಮ್ಮ ಒಂದು ಶಾಲೆಯಲ್ಲಿ ನಮ್ಮ ಮಾಂಡವ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಕ್ರೀಡಾಪಟುಗಳು ಭಾಗವಹಿಸಿ ಕ್ರಮವಾಗಿ ಬಾಲಕರ ಮತ್ತು ಬಾಲಕಿಯರಲ್ಲಿ ಭಾಗವಹಿಸಿ ಟೀಮ್ ಚಾಂಪಿಯನ್ ಆಗಿರ್ತಾರೆ ಅವರು ವಾಲಿಬಾಲ್ ಗರ್ಲ್ಸ್ ಟೀಮ್ನಲ್ಲಿ ಮೊದಲನೇ ಸ್ಥಾನ ಬಾಲ್ ಬಾಲ್ ಬ್ಯಾಡ್ಮಿಂಟನ್ ಗರ್ಲ್ಸ್ ಟೀಮ್ನಲ್ಲಿ ಎರಡನೇ ಸ್ಥಾನ ಥ್ರೋಬಾಲ್ ಬಾಯ್ಸ್ ಟೀಮ್ನಲ್ಲಿ ಎರಡನೇ ಸ್ಥಾನ ಬಾಲ್ ಬ್ಯಾಡ್ಮಿಂಟನ್ ಬಾಯ್ಸ್ ಟೀಮ್ನಲ್ಲಿ ಎರಡನೇ ಸ್ಥಾನ ಕಬಡ್ಡಿಯಲ್ಲಿ ಎರಡನೇ ಸ್ಥಾನ ಹಾಗೂ ಫೋರ್ ಇಂಟು ಫೋರ್ ಹಂಡ್ರೆಡ್ ಇಲೈನ್ ಗರ್ಲ್ಸ್ ಗೀಮ್ನಲ್ಲಿ ಎರಡನೇ ಸ್ಥಾನವನ್ನು ಪಡೆದಿರ್ತಾರೆ ಹಾಗೆ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾದ ಬಹುಮಾನಗಳನ್ನು ಕೂಡ ಇಲ್ಲಿ ತಗೊಂಡಿದ್ದಾರೆ ಅದರಲ್ಲಿ ಅವರು ಇನ್ನೂರು ಮೀಟರ್ನಲ್ಲಿ ಫಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ನಲ್ಲಿ ಫಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ಅರ್ಡ್ರೀಸ್ನಲ್ಲಿ ಮೊದಲ ಸ್ಥಾನ ತಗೊಂಡಿದ್ದಾರೆ ನಂದನ್ ಹೆಚ್ಚನ್ ಅವರು ಶಾರ್ಟ್ಪುಟ್ನಲ್ಲಿ ಮೊದಲ ಸ್ಥಾನ ಪ್ರೀತಮ್ ಹೆಚ್ ಎನ್ ಅವರು ಡಿಸ್ಕಸ್ ಥ್ರೋನಲ್ಲಿ ಹಾಗೂ ಶಾರ್ಟ್ಪುಟ್ನಲ್ಲಿ ಸೆಕೆ ಎರಡನೇ ಸ್ಥಾನ ಡಿಸ್ಕಸ್ ಥ್ರೋನಲ್ಲಿ ಮೊದಲನೇ ಸ್ಥಾನ ತಗೊಂಡಿದ್ದಾರೆ ಲೋಕೇಶ್ ಬಾಬು ಅವರು ನಡಿಗೆಯಲ್ಲಿ ಮೊದಲನೇ ಸ್ಥಾನ ಫ್ರಾನ್ಸಿಸ್ ಸಿಂಟಿಕ್ ಆರ್ ಹಂಡ್ರೆಡ್ ಟೆನ್ ಮೀಟರ್ಸ್ ಹರ್ಡರ್ಸ್ನಲ್ಲಿ ಮೊದಲನೇ ಸ್ಥಾನ ಚಂದನ್ ಆರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ